ಇಂದು ನಗರದ ಕನಕಪುರ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಧೀ ಆಸ್ಪತ್ರೆಗಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಹಾಗೂ ಗುರುದೇವ್ ರವಿಶಂಕರ್ ಗುರೂಜಿರವರು, ಆಸ್ಪತ್ರೆಯ ಸಿಇಒ ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪರವರು, ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರಜಗ್ಗಿರವರು, ರೋಟರಿ ಫೌಂಡೇಶನ್ನ ಏಷ್ಯಾದ ರಾಯಭಾರಿ ಹಾಗೂ ಮಹಾದಾನಿ ರವಿಶಂಕರ್ ದಕ್ಕೋಜು ಮತ್ತಿತರರು ಉಪಸ್ಥಿತಿಯಲ್ಲಿದ್ದರು.
ಹೆಸರನ್ನಿಟ್ಟಿದ್ದಾರೆ the hospital ಅಂತ. ಇಂಗ್ಲೀಷಲ್ಲಿ ನೋಡಿದ್ರೆ the hospital ಅಂದರೆ ಇದೇ ನಿಜವಾದ, ಎಲ್ಲಿ ವೈದ್ಯರಿಗೆ ಬರೀ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡೋದಲ್ಲ, ಒಂದು ಕಂಪ್ಯಾಷನ್ ಇರೋದೇ the hospital. ಎಲ್ಲ ಅವರ ಹೃದಯದಲ್ಲಿ ಒಂದು ಸ್ಪಂದನ ಇದೆ, ನಮ್ಮ ರೋಗಿಗಳನ್ನ ಮಕ್ಕಳ ಹಾಗೆ ನೋಡ್ಕೊಳ್ತಕ್ಕಂಥ ಮಾತೃತ್ವ ಇದೆ. ಆ ಭಾವ ಇದ್ದರೆ ಮಾತ್ರ ಅದು ಒಳ್ಳೆ ಹಾಸ್ಪಿಟ್ಲ್ ಆಗ್ತದೆ. ಆ ಥರ ಈ ಒಂದು ಒಳ್ಳೆಯ ಹಾಸ್ಪಿಟ್ಲನ್ನ ಇಲ್ಲಿ ಈ ಜನಗಳಿಗೆ ನೀವು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀರಾ. ಎಲ್ಲ ಇನ್ನೂ ಮುಂಚೆ ಒಳ್ಳೆಯದಾಗಲಿ. ಹೀಗೆ ಹಲವಾರು ಹಾಸ್ಪಿಟಲ್ಸ್ ಅಂತ ಹಾಕಿದ್ದಾರೆ. ಅದರಿಂದ ಮುಂದೆ ಹಲವಾರು ಕಡೆ ಇದರ ಬ್ರಾಂಚ್ಗಳು ಬರಲಿ ಅಂತ ಹಾರೈಸ್ತಾ ನಮ್ಮೆರಡು ಮಾತನ್ನು ಮುಗಿಸ್ತೀವಿ.
ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪನವರು ಅವರ ಒಂದು ವಿಷನ್ ಇವತ್ತು ಈ the hospitals ಇದರ ಒಂದು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಬಹಳ ಸಂತೋಷದಿಂದ ಇವತ್ತು ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ನಾನು ನಮ್ಮ ಗುರುರಾಜ್ ಕರ್ಜಗಿ ಅವ್ರು ಕೇಳ್ತಾ ಇದ್ದೆ, ಏನಿದು ಧೀ ಅಂದರೆ ಏನು ಅಂತ. ನಾನೇನೋ DHE ಏನೋ ಇರ್ಬೋದು ಅಂತ ಕೇಳಿದೆ. ಅವರು ಹೇಳಿದ್ರು, ಇದು ನಮ್ಮ ಸಂಸ್ಕೃತದ ಒಂದು ಧೀ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕೂಡುವಂಥದ್ದು, ದೇಹ, ಮನಸ್ಸು, ಆತ್ಮ ಎಲ್ಲ ಕೂಡುವಂಥ ಒಂದು ಪದಕ್ಕೆ ಧೀ ಅಂತ ಹೇಳುವಂಥ ಒಂದು ಅಕ್ಷರ ಅಂತ ಹೇಳಿದ್ದಾರೆ. ಬಹಳ ಒಂದು ವಿಶೇಷವಾದಂಥ ಹೆಸರನ್ನು ಇಟ್ಟಿರುವಂಥದ್ದು. ಬಹುಶಃ ಇದು ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಹತ್ತಿರವಾದಂಥ ಸಂಬಂಧ. ಯಾಕಂದರೆ ಆರೋಗ್ಯ ಅಂತ ಹೇಳಿದಾಗ ಇದು ಕೇವಲ ನಮ್ಮ ಶರೀರದ ಒಂದು ವಿಚಾರ ಒಂದೇ ಅಲ್ಲ. ಇದು ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಶರೀರ, ನಮ್ಮ ಚಿಂತನೆ, ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ, ನುಡಿ, ನಡವಳಿಕೆ ಇವೆಲ್ಲ ಕೂಡ ಕೂಡಿ ಬಂದಾಗ ಅದು ಆರೋಗ್ಯಕ್ಕೆ ಬಹಳ ಹತ್ತಿರ ಸಂಬಂಧ ಇರ್ತದೆ. ಇವತ್ತು ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಅದು ನಮ್ಮ ಕೈಯಲ್ಲಿದೆ. ಬಹುತೇಕ ಅನೇಕ ಅನಾರೋಗ್ಯಕ್ಕೆ ಒಳಗಾಗ್ತಕ್ಕಂಥ ಸಂದರ್ಭಗಳು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಅದು ನಾವೇ ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ ನುಡಿಯಿಂದನೇ ಬರ್ತಕ್ಕಂಥದ್ದು.
ಚಂದ್ರಶೇಖರ್ ಅವರು ಪ್ರೀತಿಯಿಂದ ನಾಲ್ಕು ಮಾತು ಹೇಳ್ತಾರೆ, ಬಹಳ ನಂಬಬೇಕಾಗಿಲ್ಲ ಅದನ್ನು. ನನಗೆ ಆತ್ಮೀಯರು, ಅವ್ರ ಬಗ್ಗೆ ತುಂಬ ಗೌರವ ಇದೆ.
ಸುಮ್ಮನೆ ಇದ್ಬಿಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆವಾಗ ಅವರ ಪಾದಗಳಿಗೆ ವಂದಿಸಿ ನಾನೊಂದು ಕೇಳಿಕೊಂಡೆ, ಗುರುದೇವ್, ನಾನು ಕನಕಪುರ ರೋಡಲ್ಲಿ ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಅದನ್ನು ನೀವೇ ಬಂದು ಇನಾಗ್ರೇಷನ್ ಮಾಡಬೇಕು ಅಂತ ಹೇಳಿದೆ. ಆವಾಗ ನಕ್ಕಿದ್ರು. ನನ್ನ ಅವರ ಆಶ್ರಮದ ಆಸ್ಪತ್ರೆಯ ನಿರ್ವಾಹಕರಿಗೆ ಪರಿಚಯ ಮಾಡಿಕೊಟ್ರು. ಅದಾಗಿ 4 ವರ್ಷ ಆಗಿದೆ. ಆವಾಗ ಯಾವುದೇ ರೀತಿಯ ಪ್ಲ್ಯಾನ್ ಕೂಡ ಇರಲಿಲ್ಲ, ಹಾಸ್ಪಿಟಲ್ದಾಗಲಿ ನನಗೆ ಬಿಲ್ಡಿಂಗ್ ಸಿಕ್ಕಿರಲಿಲ್ಲ, ಹಣ ಇರಲಿಲ್ಲ, ಯಾವುದೇ ರೀತಿಯ ಇದು ಇರಲಿಲ್ಲ. ದೇವರ ದಯೆಯಿಂದ, ಗುರುದೇವರ ದಯೆಯಿಂದ ಎಲ್ಲ ಒಟ್ಟುಗೂಡಿ ಈ ದಿವಸ ಗುರುದೇವರೇ ಬಂದು ನಮ್ಮ ಆಸ್ಪತ್ರೆಯನ್ನು ನಮಗೆಲ್ಲರಿಗೂ ಡೆಡಿಕೇಶನ್ ಸೆರೆಮನಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಅನ್ಬಿಲಿಯಬಲ್.